ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ 4 ಹಂತದ ಲೋಕಸಭಾ ಎಲೆಕ್ಷನ್ ಮತದಾನ ನಡೆದಿದೆ. ಈಗೇನಾಗ್ತಿದೆ ಅಂದರೆ, ಮಾರ್ಕೆಟ್ನಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಒಂದು ಕಡೆ ಆದರೆ, ಇನ್ನೊಂದು BJP 400 ಸೀಟು ಗೆಲ್ಲುತ್ತಾ ಅನ್ನೋದು ಕೂಡ ಈಗ ಎಲ್ಲ ಕಡೆಗೆ ಚರ್ಚೆ ನಡೀತಾ ಇದೆ. ಸ್ನೇಹಿತರೆ, ಒಂದೊಂದು ಸಮೀಕ್ಷೆಗಳು ಒಂದೊಂದು ಪ್ರಕಾರ ಹೇಳ್ತಾ ಇದೆ. ಈಗ ನಮ್ಮ ಭಾರತದಲ್ಲಿ ಪಲೋಡಿ ಸಟ್ಟಾ ಬಜಾರ್ ಅಂತ ಒಂದಿದೆ. ಇದು ಪ್ರತಿ ಸತಿ ನಿಖರವಾಗಿರ್ತಕ್ಕಂತಹ ಸಮೀಕ್ಷೆಯ ಮಾಹಿತಿಯನ್ನ ಕೊಡ್ತಾ ಬಂದಿದೆ. ಈಗ ಇವರ ಒಂದು ಸಮೀಕ್ಷೆಯ ಪ್ರಕಾರ 4ನೇ ಹಂತದ ಲೋಕಸಭಾ ಮತದಾನ ಮುಗಿದಕ್ಕಿಂತ ಮುಂಚೆ ಇವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, 303ರಿಂದ 310ರವರೆಗೆ BJP seat ಗೆಲ್ಲಬಹುದು ಅಂತ ಹೇಳಿದರು. ಆದರೆ ಈಗ ಲೆಕ್ಕಾಚಾರ ಸ್ವಲ್ಪ ಉಲ್ಟಾಗಿದೆ. ಯಾಕಪ್ಪ ಅಂತಂದ್ರೆ, ಮತದಾನದ ಇಳಿಕೆ ಕಡಿಮೆಯಾಗಿದ್ದರಿಂದ ಅದರ ಎಫೆಕ್ಟು ಈಗ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ BJP ಏನಿದೆಯಲ್ಲ, 296ರಿಂದ 300 ಸೀಟನ್ನು ತೆಗೆದುಕೊಳ್ಬೋದು ಮತ್ತು NDA ಮೈತ್ರಿಕೂಟ ಏನಿದೆಯಲ್ಲ, ಇದು ಬಂದು 329ರಿಂದ 333 ಸೀಟುಗಳನ್ನು ತೆಗೆದುಕೊಳ್ಳಬಹುದು ಅಂತ ಈ ಒಂದು ಪಲೋಡಿ ಸಟ್ಟ ಬಜಾರ್ ಸಮೀಕ್ಷೆ ಹೇಳಿದೆ. ಮತ್ತು Congress ಪಕ್ಷ ಏನಿದೆಯಲ್ಲ, ಇದು 58ರಿಂದ 62ರವರೆಗೆ ಸೀಟು ತೆಗೆದುಕೊಳ್ಳಬಹುದು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿಯವರೆಗೂ ಈ ಪಲೋಡಿ ಸಟ್ಟ ಬಜಾರ್ ಏನು ಸಮೀಕ್ಷೆಗಳನ್ನು ಕೊಟ್ಟಿದೆ, ಎಲ್ಲವೂ ನಿಖರವಾಗಿದೆ ಅಂತ ಮಾರ್ಕೆಟ್ನಲ್ಲಿ ಹೇಳಾಗತ್ತೆ. ಆದರೆ ಬೇರೆ ಸಮೀಕ್ಷೆಗಳು ಹೇಳುವ ಪ್ರಕಾರ BJP 350ರಿಂದ 360ರವರೆಗೆ ಗೆಲ್ಲಬಹುದು ಅಂತ ಹೇಳಲಾಗಿದೆ. ಸ್ನೇಹಿತರೆ, ಇದು ಇವತ್ತಿನ ವಿಷಯ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ನಮಸ್ಕಾರ.